ಎಲ್ಲ ಗಾಡಿಗಳು ಮಾತ್ರ ಮುಚ್ಚಾಗಿದೆ ಇವತ್ತ. ಎಲ್ಲೋ ಎಲ್ಲೋ ಬಾಯ್ಸ್ಗಳೆಲ್ಲ ಫುಲ್ಲು ರೌಂಡ್ ಆಗ್ತಾ ಇದ್ದಾರೆ. ಫಾಗಿಂಗ್ ಬೇರೆ ಇದೆ, ತುಂಬ ಸಖತ್ತಾಗಿ ಕಾಣ್ತಾ ಇದೆ. ವ್ಯೂ ಮಾತ್ರ ಅದ್ಭುತವಾಗಿದೆ. ವ್ಯೂ ಮಾತ್ರ ಚಿಂದಿ. ಹ್ಮ್ ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ನಮ್ಮ K T universe Kannada YouTube ಚಾನಲ್ಗೆ ಎಲ್ರಿಗೂ welcome ಹೇಳ್ತಾ, ಇವತ್ತು ನಾವು ಹೋಗ್ತಾ ಇರೋದು ಎಲ್ರಿಗೂ ನಿಮಗೆ ತಮ್ಮನೇ ನೋಡಿ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಬಟ್ ಆದ್ರೂ ಹೇಳ್ಬೇಕು ಅಂದ್ರೆ ನಾವು ಹೋಗ್ತಾ ಇರೋದು ಇವತ್ತ ಕೈವಾರ. ಇಲ್ಲಿ ಹೊಸಕೋಟೆಯಿಂದ ಆ, ಹೆಚ್ಚು ಕಡಿಮೆ ಅಂದ್ರೆ ಒಂದು ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲಿಂದ ಹೊಸಕೋಟೆಗೆ ಒಂದು ತರ್ಟಿ, ಅರೌಂಡ್ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಪ್ಲಸ್ ಆಗುತ್ತೆ ನಾವು ಹೋಗ್ತಾ ಇರೋ ಪ್ಲೇಸ್. ಈಗ ಬೆಳ ಬೆಳಗ್ಗೆನೆ ಈ ಥರ ಒಳ್ಳೆ ಸ್ವಲ್ಪ ಚಳಿಗಾಲಕ್ಕೆ ಹೊತ್ಕೊಳ್ಳೆ ಚೆನ್ನಾಗಿದೆ. ಎಲ್ಲಾರು ಮಧ್ಯದಲ್ಲಿ ಒಂದು ಸ್ಟಾಪ್ ಹಾಕಿ ಟೀ ಕುಡ್ಕೊಂಡು ಹೊರಟ್ರೆ ಇನ್ನೂ ಸಖತ್ತಾಗಿರುತ್ತೆ journey. K R Puram flower market ಮಾತ್ರ ಮಸ್ತಾಗಿದೆ. ಬೆಳ ಬೆಳಗ್ಗೆನೆ ಜನ ಹಂಗೆ ತುಂಬ್ಕೊಂಬಿಟ್ಟವ್ರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಸಖತ್ತಾಗಿದೆ. ಬೆಳ ಬೆಳಗ್ಗೆ ಹಂಗೆ ಹೂವಿಂದ ಘಮ ಹಂಗೆ ಮೂಗಿಗೆ ಹೊಡಿತಾ ಇದೆ, ಘಮ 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 ಅಂತ. ಎಲ್ಲ ಗಾಡಿಗಳು ಮಾತ್ರ ಮುಚ್ಚಾಗಿದೆ ಇವತ್ತು. ಎಲ್ಲೋ ಎಲ್ಲೋ ಬಾಯ್ಸ್ಗಳೆಲ್ಲ ಫುಲ್ಲು ರೌಂಡ್ ಆಗ್ತಾ ಇದ್ದಾರೆ. ಗಾಡಿ ಯಾವ ಥರ ಒಂದಿನ ಅದು ತಗೊಳ್ಲೇಬೇಕಾಗ್ತದ, ಸದ್ಯಕ್ಕಾಗಲ್ಲ, ಯಾವಾಗ್ಲಾರು ಒಂದಿನ ತಗೊಂಡೇ ತಗೊಂತೀನಿ. ಇನ್ನೊಂದು ಯಾವ್ದೋ ಬರ್ತಾ ಇದೆ ಗಾಡಿ, ಅವ್ವಾ ಯಾವ್ದಾವ್ದೋ ಗಾಡಿ ಮಸ್ತಾಗಿದೆ ಮಾತ್ರ. ಈ ಗಾಡಿದ ಹಿಂದೆ ಯಾವ್ದು ಮುಂದೆ ಯಾವ್ದು ಒಂದು ಗೊತ್ತಾಗಲ್ಲ. ಏನಾದ್ರು ಸ್ವಲ್ಪ ಆಚೆ ಈಚೆ ಹೋಗ್ತಾ ಇದ್ರೆ ಆಪೋಸಿಟೇ ಬರ್ತದೆ ಅನ್ಸುತ್ತೆ ಗಾಡಿ ನೋಡಿದ್ರೆ.
ಇಲ್ಲಿ ರೈಟಿಗೆ ಬರಬೇಕು. ಸ್ವಲ್ಪ ರೋಡು ಹಾಳಾಗಿದೆ ಅನ್ಸುತ್ತೆ, ನೋಡೋಣ. ಬೈಕಲ್ಲಿ ತಾನೇ ಬಂದಿರೋದು, ಹೋಗ್ಬೋದು ಆರಾಮ. ಅಲ್ಲಿ ಬೆಳಗ್ಗೆ ಆದರೆ ಹಿಂಗೆ ಹಸು ಎಲ್ಲ ಹಿಡ್ಕೊಂಡು ಆರಾಮಾಗಿ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿದ್ದಾರೆ. ಆ ಬೆಟ್ಟ ಕಾಣಿಸ್ತೈತಲ್ಲ, ಅದೇ ಅನ್ಸುತ್ತೆ ಅಲ್ಲಿ ನೋಡ್ತಿರೋದು ಇವಾಗ ನಾವು. ಮೋಡ ಇದೆಯಪ್ಪ ಇದು, ಮಳೆ ಏನಾದರೂ ಬಂದರೆ ಕಷ್ಟ. ಇದೇ ನಾಣ್ಯ ಅದೇ ಕಾಣಿಸ್ತಿದೆಯಲ್ಲ ನೋಡಿ, ಕಾಣಿಸ್ತಿದೆ ಇಲ್ಲೇನೆ. ನಿಮ್ಮ ಹತ್ರನೇ ಬಂದ್ವಿ, ಇಲ್ಲೇ ಕಾಣಿಸ್ತಿದೆ ಕೈವಾರ ರಿಸರ್ವ್ ಫಾರೆಸ್ಟ್ ಅಂತ. ಇಲ್ಲಿಂದ ಟ್ರೆಕ್ಕಿಂಗ್ ಮಾಡ್ಬೇಕು ಅನ್ಸುತ್ತೆ ಮೋಸ್ಟ್ಲಿ.
ತುಂಬ ಜನ.
ಈ ಬೆಟ್ಟಕ್ಕೆ ಹೋಗೋಕ್ಕೆ ದಿನಕ್ಕೆ ನೂರೈವತ್ತು ಜನಕ್ಕೆ ಮಾತ್ರ ಪರ್ಮಿಷನ್ ಇರೋದ್ರಿಂದ ನಾವು ಬೇರೆ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ನೆಕ್ಸ್ಟು ನಾವಿಲ್ಲಿಂದ ಮುಂದುವರೆದ್ವಿ.
ವ್ಯೂ ಕಾಣುತ್ತೆ ಗೈಸ್, ಮಸ್ತಾಗಿದೆ ಮಾತ್ರ ವ್ಯೂ, ಮುಚ್ಚಾಗಿ ಬರ್ತಾ ಇದೆ, ಸೈಕ್ ಕಾಣಿಸ್ತಾ ಇದೆ ಹಂಗೆ. ಇದೆಲ್ಲ ನೋಡೋದು ನಮ್ಮೂರ್ ನೆನಪಾಗ್ಬಿಡುತ್ತೆ ನಮಗೆ. ಇನ್ನೂ ಎಷ್ಟು ದೂರ ಹೋಗ್ಬೇಕೋ ಗೊತ್ತಿಲ್ಲ, ನಾವು ಹೋಗ್ತಾ ಇದ್ದೀವಿ ಸುಮ್ಮನೆ. ಇಲ್ಲೆಲ್ಲ ಜರಿ ನೀರೆಲ್ಲ ಹರಿದೋಗುತ್ತೆ ಅನ್ಸುತ್ತೆ, ಅದಕ್ಕೆ ರೋಡೆಲ್ಲ ಹೋಗ್ಬಿಟ್ಟಿದೆ. ಸೇಮ್ ಇದು ನಮ್ಮ ಮಾವಿನಕೆರೆ ಬೆಟ್ಟಕ್ಕೆ ಹೋಗೋ ರೋಡ್ ತರ ಕಾಣಿಸ್ತಾ ಇಲ್ವಾ? ಹಾ, ನಮ್ಮ ಹಾಸನ ಹತ್ರ ಒಂದು ಮಾವಿನಕೆರೆ ಬೆಟ್ಟ ಅಂತ ಇದೆ, ಸೇಮ್ ಇದೇ ತರ ನೋಡಕ್ಕಿರೋದು ಅದು. ರೋಡ್ ಕೂಡ ಸೇಮ್ ಅದೇ ತರ ಇದೆ ನೋಡಕ್ಕೆ, ದಾರಿ ರೋಡ್ ಎಲ್ಲ.
ವ್ಯೂ ಮಾತ್ರ ಬೆಂಕಿಯಾಗಿದೆ, ಮುಚ್ಚಾಗಿ. ವಾ, ಫುಲ್ಲು ಫಾಗಿಂಗ್ ಬೇರೆ ಇದೆ, ತುಂಬ ಸಖತ್ತಾಗಿ ಕಾಣ್ತಾ ಇದೆ. ಹ್ಮ್, ಎಲ್ಲಿಂದ ಅಲ್ಲಿಂದ ಬಂದಿದ್ದೆ ನಾವು.
ಮೋಸ್ಟ್ಲಿ ಅಲ್ಲಿ ರೋಡಲ್ಲಿ ಕಾಣುತ್ತಲ್ಲ,
ಹ್ಞೂ, ಅದು ಆ ಕಡೆ ಸೈಡು, ಆ ಕಡೆ ಸೈಡಿಂದ ಬಂದಿರೋದು ನಾವೀಗ. ಈ ಕಡೆಗೆ ಇಲ್ಲ ಎಲ್ಲೋ ಬರೋಕ್ಕೆ. ಹೋಗೋಣ ಬಾ, ಇನ್ನೂ ಟೂ ಕಿಲೋಮೀಟರ್ಸ್ ಇದೆ ಅಂತ ಹೋಗೋಣ. ಇದೇನು ಆಫ್ ರೋಡಿಂಗ್ ಅಂದರೆ ಅಂಥ ಆಫ್ ರೋಡಿಂಗ್ ಅಲ್ಲ.
ಮಳೇಲಿ ಬಂದ್ರೆ ಹಾಕ್ಬೋದು.
ಅಂದರೆ ಈ ಮಳೆಯಲ್ಲೂ ಕೂಡ ಚೆನ್ನಾಗಿರುತ್ತೆ ಕಣ ರೋಡ್ ಇದು. ಇನ್ನೂ ಟೂ ಕಿಲೋಮೀಟರ್ಸ್ ಹೋಗ್ಬೋದಂತೆ ಮುಂದೆ, ನೋಡೋಣ ಹೇಗಿದೆ ಏನು. ಬಟ್ ಚೆನ್ನಾಗಿದೆ ಮಾತ್ರ ಜಾಗ. ನಿನ್ನೆಲ್ಲ ಮಳೆ ಬಂದಿದೆ ಇಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಗೊಚ್ಚ ನೀರು ಎಲ್ಲ ನಿಂತಿದೆ. ಇಲ್ಲ ಅಂದಿದ್ರೆ ಚೆನ್ನಾಗಿರ್ತಾ ಇತ್ತು. ವಾವ್, ಸಖತ್ತಾಗಿದೆ ಮಾತ್ರ ವ್ಯೂ. ಆಲ್ರೆಡಿ ಎಲ್ಲರೂ ಹೋಗಿ ವಾಪಸ್ ಬರ್ತಾನೆ ಇದ್ದಾರೆ ಕಣೋ. ವಾ ವಾ ವಾ, ಫಾಗಿ ನೋಡಿ ಹೆಂಗ್ ಹೋಗ್ತಾ ಇದೆ ಫಾಗ್. ಚಿಂತಾಮಣಿಗೆ ಸೇರುತ್ತೆ ಫುಲ್ಲು.
ಟ್ರಿಪ್ಸ್ ಬಂದಿದಾರ ನೋಡು. ಕೆಳಗಡೆ ಮಾತ್ರ ಏನು ಕಾಣ್ತಾ ಇಲ್ಲ ನೋಡಿ, ಹಂಗೆ ಏನಂದ್ರೆ ಏನು ಕಾಣಿಸ್ತಾ ಇಲ್ಲ. ಏನಂದ್ರೆ ಕೆಳಗಡೆ ಏನೂ ಕಾಣಿಸ್ತಾ ಇಲ್ಲ ಗೈಸ್. ವ್ಯೂ ಮಾತ್ರ ಅದ್ಭುತವಾಗಿದೆ. ನೋಡ, ಇನ್ನು ಮುಂದೆ ಎಷ್ಟು ದೂರ ಹೋಗ್ಬೋದು ಹೋಗೋಣ. ಲಾಸ್ಟ್ ಎಂಡ್ ಎಲ್ಲಿವರೆಗಿದೆ ಅಲ್ಲಿವರೆಗೂ ಹೋಗೋಣ. ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡು, ಮೂರು ಜನ ಹೋಗ್ತಾ ಇದಾರೆ ಆ ಗಾಡೀಲಿ. ಬರ್ಬೋದು, ಏನ್ ನಿಧಾನ ಬಂದಿರ್ತಾರೆ. ಮಳೆಯಲ್ಲಿ ಬಂದ್ರೆ ಆಫ್ ರೋಡ್. ಆದ್ರೂ ಇಷ್ಟೊಂದು ಜಾರ ಕಣ, ನಮ್ಮ ಸೈಡ್ ತರ ಮಣ್ಣಿಲ್ಲ ಇದು, ಒಂಥರ ಜರ್ಗು ಫುಲ್ಲು. ವ್ಯೂ ಅಂದ್ರೆ ವ್ಯೂ. ಇಲ್ಲ ಇಲ್ಲ, ಗಾಡಿಗಳು ಬರ್ತಾ ಇಲ್ಲ, ಹೋಗಿದಾವಲ್ಲ ಇನ್ನು. ಕುದುರೆ ಕುದುರೆಗಳು ಕಾಣಿಸ್ತಾ ಇದೆ. ಹೈವೇಲಾದ್ರೆ ಸ್ಪೀಡಾಗಿರ್ತಾರೆ, ಬಂದೆ ಗಾಡಿ ಟಚ್ ಮಾಡ್ತಾರೆ ಅನ್ಬೋದು. ಇಲ್ಲೆಲ್ಲ ಎಲ್ಲ ನಿಧಾನಕ್ಕೆ ಬರ್ತಾ ಇರ್ತಾರಲ್ಲ, ಗೊತ್ತಾಗುತ್ತೆ.
ಬರ್ಬೇಕಾದ್ರೆ
ಬಂದಿತ್ತು ಮಾತ್ರ ಈ ವ್ಯೂಗುನು ಇವತ್ತು ಸಾರ್ಥಕ ಆಯ್ತು. ಹಿಮಾಲಯನೂ ಬೇಡ, ಎಕ್ಸ್ಪಲ್ಸು ಬೇಡ, ಸ್ಪ್ಲೆಂಡ್ರ ಯಾವ್ದೋ ಒಂದು ಗಾಡಿ ಇದ್ರೆ ಸಾಕು, ಕರೆಕ್ಟಾಗಿ ಓಡ್ಸೋಕೆ ಬರ್ಬೇಕಷ್ಟೆ. ವಾ ವಾ ವಾ, ಯಾವ್ದಾಯ್ತು ಸ್ವರ್ಗ ಸ್ವರ್ಗ ಇದ್ದಂಗಿದೆಯಲ್ಲ. ಇನ್ನೂ ಎಷ್ಟು ದೂರ ಹೋಗ್ಬೋದು ಕಣ? ಆ ಕೆಳಗಡೆ ಇದ್ದವ್ರು ಬರೀ ಇನ್ನ ಟೂ ಕಿಲೋಮೀಟರ್ಸ್ ಅಷ್ಟೇ ಅಂದ್ರೆ ತಾನೆ? ಟೂ ಕಿಲೋಮೀಟರ್ಸ್ಗಿಂತ ಜಾಸ್ತಿನೇ ಬಂದಿದ್ದೀವಿ ನಾವು ಇನ್ನೂ. ಹಾಂ, ಇದೇ ಲಾಸ್ಟ್ ಅನ್ಸುತ್ತೆ ಕಣ. ಹಾಂ, ಮೋಸ್ಟ್ಲಿ ಇದೇ ಲಾಸ್ಟ್. ಎಲ್ಲ ಇಲ್ಲೇ ಹಾಕಿದ್ದಾರೆ ನೋಡಿ. ಇದೇ ಟೆಂಪಲ್.
ಟೈಮ್ ನೋಡಿ ಒಂಬತ್ತು ಗಂಟೆ ಆಗೈತೆ, ಆದರೂ ಇನ್ನೂ ಮಂಜು ಕವಿದೈತೆ. ಮಂಜು ಕವಿದ ವಾತಾವರಣ. ಒಂಬತ್ತು ಗಂಟೆ ಆದರೂ ಎಲ್ಲ ಮೇಲೆ ಹೋಗ್ತಿದಾರಪ್ಪ ಯಾಕೋ. ಇಲ್ಲಿ ಯಾವುದೋ ದೇವಸ್ಥಾನ ಇದೆ.
ಇಲ್ಲೇ ಒಂದು ಟೆಂಪಲ್ ಇದೆ. ಹ್ಞೂ ಹೋಗ್ಬೋದು. ಇವ್ರೇ ಅನ್ಸುತ್ತೆ ಮೋಸ್ಟ್ಲಿ ಕೈವಾರ ತಾತಯ್ಯ ಅಂದರೆ. ಮೋಸ್ಟ್ಲಿ ಇಲ್ಲಿ ಜಾತ್ರೆ ಎಲ್ಲ ನಡೆಯುತ್ತೆ. ಮುಡಿ ಕೊಡುವ ಸ್ಥಳ ಅಂತಲೂ ಇದೆ ಇಲ್ಲಿ. ವ್ಯೂ ಮಾತ್ರ ಚಿಂದಿ ಮುಚ್ಚಾಗಿದೆ. ಸ್ವಲ್ಪ ಇವಾಗ ಫಾಗಿಂಗ್ ಎಲ್ಲ ಕಡಿಮೆ ಆಗ್ತಾ ಇದೆ, ವ್ಯೂ ಚೆನ್ನಾಗಿ ಕಾಣಿಸ್ತಾ ಇದೆ ಈಗ. ಹ್ಞೂ ಬಂದರೆ ಆರಾಮ ಬರ್ಬೋದು ಇಲ್ಲಿ. ನಾವು ಕರೆಕ್ಟಾಗಿ ಈಗ ಎಷ್ಟು ಒನ್ ಆ್ಯಂಡ್ ಹಾಫ್ ಅವರ್ ತಗೊಂಡಿದ್ದೀವಿ ಬರೋಕ್ಕೆ ಹೊತ್ತು ಮಾತ್ರ.
ಎಂಟ್ರೆನ್ಸ್ ಹೆಂಗಿದೆ ಅಂತ. ಕೋತಿಗಳೆಲ್ಲ ಇದ್ದಾವೆ. ಇದು ಕೈಲಾಸಗಿರಿಯಿಂದ ಫಸ್ಟು ಇದೇ ಸಿಗುತ್ತೆ ಟೆಂಪಲ್ಲು. ನಾವು ಅದನ್ನು ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇದೇ ಎಂಟ್ರೆನ್ಸ್. ನಾವು ಮೇಲೆ ಹೋಗ್ಬೇಕು.
ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ಬೆಳಗ್ಗೆನೆ. ಈ ಥರ ಕಾಣುತ್ತೆ ನೋಡಿ. ನಾವು ಅಲ್ಲಿಂದನೇ ಬಂದಿದ್ದು ಬರ್ಬೇಕಾದ್ರೆ.